ಫ್ರೆಂಡ್ಸ್, ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬನ್ನಿ. ಫ್ರೆಂಡ್ಸ್, ನಾನು ಹೊಸ ಯೂಟ್ಯೂಬರ್ಸ್ಗೆ ಅಂತ ಹೇಳಿಬಿಟ್ಟು ಸೆಲ್ಫಿ ಸ್ಟಿಕ್ಕು ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳಿಬಿಟ್ಟು ಒಂದು ವೀಡಿಯೋವನ್ನು ಹಾಕಿದ್ದೀನಿ ನಾನು ಹೊಸದಾಗಿ ಯೂಟ್ಯೂಬ್ ಚಾನಲ್ ಮಾಡೋರಿಗೆ. ಅದಕ್ಕೆ ಅದನ್ನು ಹೊಸದಾಗಿ ತೊಗೊಂಡಲ್ವ ನಾನು ಕೂಡ ಸ್ಟಿಕ್ಕನ್ನು, ಅದರಲ್ಲಿ ಸ್ವೀಟ್ ಮಾಡೋಣ ಫಸ್ಟಿಗೆ ಅಂತ ಹೇಳ್ಬಿಟ್ಟು ನಾನು ಮಾಡ್ತಾಯಿದ್ದೀನಿ. ಆ ಸ್ಟ್ಯಾಂಡ್ ಹೇಗೆ ನೋಡಿ ವರ್ಕ್ ಆಗುತ್ತೆ ಮತ್ತು ಹೇಗೆ ಇಡ್ಕೋಬೋದು ಅಂತ ಈ ಪುಟಾಣಿ ಜಲಕನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಫ್ರೆಂಡ್ಸ್ ಬನ್ನಿ, ಇವತ್ತು ಜಾಮೂನ್ ಮಾಡೋದು ಹೇಗೆ ಅಂತ ಹೇಳ್ಬಿಟ್ಟು ನೋಡ್ಕೊಂಬರೋಣ. ಹೊಸದಾಗಿ ಈಗ ಟ್ರೈ ಮಾಡ್ತಾ ಇರ್ತೀರಾ ಜಾಮೂನನ್ನು ಮಾಡಬೇಕು ಅಂತ ಹೇಳ್ಬಿಟ್ಟು. ಅಂದರೆ ಈಗ ಕಾಲೇಜಿಗೆ ಹೋಗ್ತಕ್ಕಂಥ ಹುಡುಗಿಯರು ಅಡುಗೆ ಕಲೀರೇಮ್ಮ ಅಂದರೆ ಅವ್ರ ಅಮ್ಮರು ಏನು ಹೇಳ್ತಾರೆ, ಅಮ್ಮ ಬಿಡಮ್ಮ ಇವಾಗೇನು ಯೂಟ್ಯೂಬ್ ಬಂದಿದೆ ನೋಡ್ಕೊಂಡು ಮಾಡ್ತೀವಿ ಅಂತಾರಲ್ಲ, ಅಂಥವ್ರಿಗೆ ಕರೆಕ್ಟಾಗಿ ಮೆಜರ್ಮೆಂಟ್ ಪ್ರಕಾರ ಜಾಮೂನ್ ಮಾಡೋದು ಹೇಗೆ ಅಂತೇಳ್ಬಿಟ್ಟು ನಾನು ಇದರಲ್ಲಿ ತೋರಿಸ್ಕೊಟ್ಟಿದ್ದೀನಿ. ನೋಡಿ, ಇದರಲ್ಲಿ ದೊಡ್ಡ ಪ್ಯಾಕ್ ಇದು 100 ಜಾಮೂನ್ ಮಾಡ್ಬೋದು ಅಂತೇಳಿ ಇದರಲ್ಲಿ ಕೊಟ್ಟಿದ್ದಾರೆ. ನೋಡೋಣ ಬನ್ನಿ. ಅರ್ಧ ಮಾಡಿಟ್ಟು ನಾನು ಮೊದಲೇ ಮಾಡಿದ್ದೆ, ಅರ್ಧ ಉಳಿಸಿಟ್ಟಿದ್ದೆ. ಈಗ ಫಸ್ಟ್ ಹೊಸ ಸೆಲ್ಫಿ ಸ್ಟಿಕ್ ತೊಗೊಂಡಲ್ಲ ಯೂಟ್ಯೂಬಲ್ಲಿ ವಿಡಿಯೋ ಮಾಡೋದಕ್ಕೆ, ಕಿಚನಲ್ಲಿ ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಅಂತೇಳ್ಬಿಟ್ಟು ಅದರಲ್ಲಿ ಮೊದಲಿಗೆ ಸ್ವೀಟ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನೋಡಿ, ಶುಗರ್ ಬೇಕು, ಜಾಮೂನ್ ಪ್ಯಾಕೆಟ್ ಬೇಕು, ಅದಾದ ನಂತರ ಜಾಮೂನ್ ಪೌಡರ್ ಬೇಕು, ಸ್ವಲ್ಪ ತುಪ್ಪ, ಪಾತ್ರೆ, ಅಳತೆಗೆ ನೀರು, ಅಳತೆಗೆ ತಕ್ಕ ಹಾಗೆ ನೀರು ಲೋಟದಲ್ಲಿ. ಬನ್ನಿ, ಜೊತೆಗೆ ಏಲಕ್ಕಿ ಬೇಕಾಗತ್ತೆ. ಇಷ್ಟು ಐಟಮ್ ಇದ್ದರೆ ಜಾಮೂನ್ ರೆಡಿ. ನೋಡಿ, ಗ್ಯಾಸನ್ನು ಹಚ್ಚಿದ್ದೀನಿ, ಪಾತ್ರೆ ಇಟ್ಕೋತಾ ಇದ್ದೀನಿ. ಸ್ಟೀಲ್ ಪಾತ್ರೆ ಆಗಿರೋದ್ರಿಂದ ಗ್ಯಾಸನ್ನು ಸಿಮ್ಮಲ್ಲಿಟ್ಟೇ ಇಡಬೇಕು ಯಾವಾಗಲೂ ಪಾತ್ರೆನ. ನೋಡಿ, ಒಂದು ಲೋಟ ನೀರನ್ನು ನಾನು ಹಾಕೋತಾ ಇದ್ದೀನಿ, ಒಂದು ಲೋಟ ನೀರನ್ನು ಹಾಕೋತಾ ಇದ್ದೀನಿ. ನೋಡಿ, ಇವಾಗ ಮತ್ತೊಂದು ಲೋಟ ನೀರನ್ನು ಹಾಕ್ಕೊಂಡೆ ನಾನು. ಈ ರೀತಿ ಲೋಟಗಳು ಕಾಮನಾಗಿ ಎಲ್ಲರ ಮನೇಲೂ ಇರುತ್ತೆ. 2 ಲೋಟ ನೀರನ್ನು ನಾನು ಹಾಕಿದ್ದೀನಿ. ಈ ಲೋಟದಿಂದ 2 ಲೋಟ ನೀರನ್ನು ಹಾಕಿದ್ದೀನಿ. ಮೆಜರ್ಮೆಂಟ್ ಪ್ರಕಾರ ಹೊಸದಾಗಿ ಅಡುಗೆ ಕಲಿಯೋರು ಜಾಮೂನ್ ಫಸ್ಟಿಗೆ ಸ್ವೀಟ್ ಮಾಡಬೇಕು ಅಂತಿದ್ರೆ ಜಾಮೂನ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನಾನು ಹೇಳಿದ ಮೆಜರ್ಮೆಂಟ್ ಪ್ರಕಾರ ಮಾಡಿ. ನೋಡಿ, ಒಂದು ಲೋಟ ನೀರು ಹಾಕಿದ್ನಲ್ಲ, ಅದೇ ಲೋಟದಲ್ಲಿ ಒಂದು ಲೋಟ ಸಕ್ಕರೆಯನ್ನು ನಾನು ಹಾಕ್ತಾಯಿದ್ದೀನಿ. ನಾನು ಜಾಸ್ತಿ ಪಾಕ ಮಾಡ್ಕೊಳ್ಳಲ್ಲ ಫ್ರೆಂಡ್ಸು. ಪಾಕ ಬೇಕು ಅಂದರೆ ನೀವು ಇನ್ನೂ ಅರ್ಧ ಲೋಟ ನೀರು ಜಾಸ್ತಿ ಹಾಕ್ಕೋಬೇಕು. ಪಾಕ ಏನು ಮಾಡ್ತಾರೆ ಗೊತ್ತಾ, ನಮ್ಮ ಮನೇಲಿ ಹಾಗೇ ಬಿಟ್ಬಿಡ್ತಾರೆ, ತಿನ್ನೋದೇ ಇಲ್ಲ. ಹಾಗಾಗಿ ನಾನು ಜಾಸ್ತಿ ಪಾಕ ಮಾಡ್ಕೊಳ್ಳಲ್ಲ. ಕರೆಕ್ಟಾಗಿ ಜಾಮೂನಿಗೆ ಎಷ್ಟು ಬೇಕಷ್ಟು, ಸ್ವಲ್ಪ ಮಿಕ್ಕಿರುತ್ತಷ್ಟೇ ಪಾತ್ರೆಯಲ್ಲದು. ಆ ಥರ ಎಲ್ಲ ಎಳ್ಕೊಂಬಿಟ್ಟಿರುತ್ತೆ ಜಾಮೂನು. ನೋಡಿ, ಏಲಕ್ಕಿಯನ್ನು ಈ ಥರ ಕುಟಾಣಿ ಒಳಗಡೆ ಕುಟ್ಟಿ ಪುಡಿ ಮಾಡಿ ಹಾಕೋಬೋದು. ಹಾಗೇನೂ ಸಹ ಸುಲಿದು ಏಲಕ್ಕಿಯನ್ನು ಅದರೊಳಗೆ ಹಾಕ್ಬಿಡ್ಬೋದು ವಿತ್ ಬೀಜ, ಅದು ಸಿಪ್ಪೆ ಸಮೇತ.
ಪುಡಿ ಮಾಡಿ ಸಹ ನಾವು ಪಾಕಕ್ಕೆ ಹಾಕೋಬೋದು. ನೋಡಿ, ನಾನು ಇನ್ನೂ ಸ್ವಲ್ಪ ಸಕ್ಕರೆ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಅದೇ ಲೋಟದಲ್ಲಿ ಕೆಳಗಡೆ ಒಂದು 1/4 ಕಪ್ ಅಂತಲೇ ಅಂದ್ಕೊಳ್ಳಿ. ಇದರಲ್ಲಿ ಗೆರೆ ಇದೆಯಲ್ವ, ಅಲ್ಲಿ ತನಕ ನಾನು ಹಾಕ್ಕೊಂಡಿದ್ದೀನಿ. ನಿಮಗೆ ಪಾಕ ಜಾಸ್ತಿ ಮಾಡ್ಕೋಬೇಕು ಅಂತಂದರೆ ಇನ್ನೂ ಅರ್ಧ ಲೋಟ ನೀರನ್ನು ಹಾಕಿ, ಇನ್ನು ಅರ್ಧ ಲೋಟ ಸಕ್ಕರೆಯನ್ನು ಹಾಕಿ, ಒಂದು ಅರ್ಧ ಲೋಟ ಹಾಕಿ. ನೋಡಿ, ಈ ಥರ ಒಂದು ಬೌಲ್ ತೊಗೊಂಡು ನಾನು ಜಾಮೂನ್ ಹಾಕ್ಕೊಂಡು ಜಾಮೂನ್ ಪುಡಿಯನ್ನು ಕಲಿಸ್ತೀನಿ ಇವಾಗ. ಮತ್ತು ತುಂಬ ಒತ್ತಿ ಒತ್ತಿ ಅದಿಮಿ ರೊಟ್ಟಿದು ನಾದ್ತೀವಲ್ಲ ನಾವು ಚಪಾತಿದು, ಆ ಥರ ನಾದಬಾರ್ದು. ಜಾಮೂನನ್ನು ಯಾವಾಗಲೂ ಸಾಫ್ಟಾಗಿ ಕಲಿಸ್ಬೇಕು. ಕಲಿಸುವಾಗಲೂ ಸಹ ಹಿಂಗೆ ಅದಿಮಿ ಅದಿಮಿ ಆ ಹಿಟ್ಟನ್ನು ಕಲಿಸಬಾರ್ದು, ತುಂಬ ಒತ್ತಿ ಒತ್ತಿ ಪ್ರೆಸ್ ಮಾಡಿ ಹಾಗೆ ಹಗುರಕ್ಕೆ ಕಲಿಸ್ಕೋಬೇಕು. ನೋಡಿ, ಅಷ್ಟು ಪುಡಿಯನ್ನು ನಾನು ಹಾಕ್ಕೊಂಡಿದ್ದೀನಿ. ಬನ್ನಿ, ನಾನೀಗ ಅರ್ಧ ಮಾಡಿದ್ದೆ, ಇನ್ನು ಅರ್ಧ ಕರೆಕ್ಟಾಗಿ ಮಾಡ್ಕೋತಾ ಇದ್ದೀನಿ. ಅವರು ಕರೆಕ್ಟಾಗಿ 100 ಜಾಮೂನ್ ಮಾಡ್ಬೋದು ಅಂತ ಕೊಟ್ಟಿದ್ದಾರೆ. ಇದರಲ್ಲಿ ಎಷ್ಟಾಗುತ್ತೆ ಮೀಡಿಯಮ್ ಸೈಜಿಂದು ಅಂತೇಳಿ ಟ್ರೈ ಮಾಡೋಣ ನಾವು. ನಾನು ಇಲ್ಲಿ ಪುಟಾಣಿ ಸ್ಪೂನಲ್ಲಿ 2 ಸ್ಪೂನು ತುಪ್ಪವನ್ನು ಹಾಕ್ಕೋತಾ ಇದ್ದೀನಿ. ಅದು ಕ್ಯಾಮ್ರಾ ಉಲ್ಟಾ ಇರೋದ್ರಿಂದ ಎಡಗೈಯಲ್ಲಿ ಹಾಕೋ ಥರ ಕಾಣಿಸ್ತಾ ಇದೆ. ನೋಡಿ, ಇಲ್ಲಿ ಒಂದು ಲೋಟ ನೀರು ತೊಗೊಂಡಿದ್ದೀನಿ. ಎಷ್ಟು ನೀರನ್ನು ಇಡಿಸುತ್ತೆ ಆ ಹಿಟ್ಟು ಅನ್ನೋದನ್ನು ತೋರಿಸ್ತೀನಿ ನಿಮಗೆ. ತುಂಬ ನೀರು ಹಿಡಿಸಲ್ಲ ಜಾಮೂನ್ ಹಿಟ್ಟು, ನಿಧಾನಕ್ಕೆ ಕಲಿಸ್ಕೋಬೇಕು, ನಿಧಾನವಾಗಿ ಕಲಿಸ್ಕೋಬೇಕು. ತುಂಬ ಒತ್ತಿ ಅದಿಮಿ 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 ಕಲಿಸ್ಬಾರ್ದು. ಸ್ವಲ್ಪ ಸ್ವಲ್ಪ ನೀರನ್ನೇ ಹಾಕ್ಕೊಂಡು ಕಲಿಸ್ಬೇಕು. ಚೂರು ತುಪ್ಪವನ್ನು ಹಾಕ್ಕೊಂಡಿದ್ದೀನಿ. ಮೊದಲಿಗೆ ಸ್ವಲ್ಪ ತುಪ್ಪವನ್ನು ಹಾಕಿ ಹಿಟ್ಟು ನೀಟಾಗಿ ಮಿಕ್ಸ್, ಹಂಗೆ ಅದಿಮಿ ಅದಿಮಿ ಕಲಿಸ್ಬಾರ್ದು. ತುಪ್ಪವನ್ನು ಮೊದಲೇ ಒಂದು ಸ್ಪೂನ್ ಹಾಕಿ ಕಲಿಸೋದ್ರಿಂದ ಆಮೇಲೆ ಅವಶ್ಯಕತೆ ಇರಲ್ಲ. ನೋಡಿ, ಕಲಿಸ್ಕೊಂಡಿದ್ದೀನಿ. ಈಗ ಲೈಟಾಗಿ ಲೈಟಾಗಿ ಹಿಂಗೆ ಅನ್ಕೋಬೇಕು, ತುಂಬ ಒತ್ತಿ ನಾದಬಾರ್ದು. ಹಗುರಕ್ಕೆ ಲೈಟಾಗಿ ಈ ರೀತಿ ಮಾಡ್ಕೋಬೇಕು ಜಾಮೂನ್ ಹಿಟ್ಟನ್ನು. ನೋಡಿ, ಸಾಫ್ಟಾಗಿ ಹಿಂಗೆ ಸಾಫ್ಟಾಗಿರಬೇಕು. ಅದು ಬೆಳಕು ಜಾಸ್ತಿ ಆಗಿರೋದ್ರಿಂದ ವಿಂಡೋದು ತುಂಬ ಬೆಳ್ಳು ಕಾಣಿಸ್ತಾ ಇದೆ ಫ್ರೆಂಡ್ಸ್. ನೋಡಿ, ಕಾಣಿಸ್ತಾ ಇದೆ ಅಂತ ಭಾವಿಸ್ತೀನಿ. ನೋಡಿ, ಮೀಡಿಯಮ್ ಈ ಸೈಜಿಂದ ಉಂಡೆ ಮಾಡ್ತೀನಿ ನಾನು ಇವಾಗ. ಎಷ್ಟು ಉಂಡೆ ಆಗುತ್ತೆ ಅಂತ ನೋಡ್ಕೊಂಬರೋಣ. 50 ಉಂಡೆ ಆಗಬೋದಾ ಅಂತ. 50 100 ಮಾಡ್ಬೋದು ಅಂತ ಹೇಳಿದ್ರಲ್ಲ, ಅರ್ಧ ಪ್ಯಾಕೆಟಲ್ಲಿ ಮಾಡ್ತಾಯಿದ್ದೀನಿ ನಾನು. ನೋಡಿ ಫ್ರೆಂಡ್ಸ್, ಯಾರಾದರೂ ಜಾಮೂನ್ ಪ್ರತಿಯೊಬ್ಬರು ಮಾಡಿರ್ತೀರಾ, ಪಾಪ ಹುಡುಗಿಯರು ಅಡುಗೆ ಕಲಿಬೇಕಾಗಿರುತ್ತೆ, ಯೂಟ್ಯೂಬಲ್ಲಿ ನೋಡಿ ಮಾಡೋಣ ಅಂತ ಬರ್ತೀರಾ, ಅವರಿಗೆ ನಾನು ಕರೆಕ್ಟಾಗಿ ಮೆಜರ್ಮೆಂಟ್ ಪ್ರಕಾರ ಈ ರೀತಿಯಾಗಿ ತೋರಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಜಾಮೂನ್ ಮಾಡೋಕ್ಕೇನು ತುಂಬ ಅರ್ಧ ಗಂಟೆ ಬೇಕಾಗಲ್ಲ ಫ್ರೆಂಡ್ಸ್. ಹಿಟ್ಟು ಕಲಸಿ ಪಾಕ ಕಾಯೋಕೆ ಇಟ್ಕೋತೀವ, ಪಾಕ ಕುದೀತಾ ಇರುತ್ತಾ ಅಂದರೆ ಮೀಡಿಯಮ್ ಹುರಿಲೇ ಇಟ್ಕೋಬೇಕು ಪಾಕವನ್ನು. ಯಾವಾಗಲೂ ಜೋರು ಉರಿ ಇಟ್ಟು ಪಾಕ ಮಾಡಬಾರ್ದು, ತುಂಬ ಸಿಮ್ಮಾಗೂ ಇಡಬಾರ್ದು. ಮೀಡಿಯಮಲ್ಲಿ ಗ್ಯಾಸ್ ಉರಿಸ್ಕೊಂಡು ಪಾಕ ರೆಡಿ ಮಾಡ್ಕೋಬೇಕು. ಅಷ್ಟೊತ್ತಿಗೆ ಜಾಮೂನ್ ಹಿಟ್ಟು ಕಲಿಸ್ಕೊಂಡು ಉಂಡೆ ಮಾಡ್ಕೋತಾ ಇರ್ತೀವ. ಅರ್ಧ ಹಿಟ್ಟನ್ನು ಉಂಡೆ ಮಾಡಿದ್ಮೇಲೆ ಎಣ್ಣೆ ಕಾಯಕ್ಕೆ ಇಟ್ಕೊಂಬಿಟ್ರೆ ಆಗೋಯ್ತು ಜಾಮೂನು. ನೋಡಿ ಫ್ರೆಂಡ್ಸ್, ಉಂಡೆ ನಾನು ನಿಮಗೆ ತೋರ್ಸೋಕ್ಕೋಸ್ಕರ ಎಣಿಸ್ತಾ ಇದ್ದೀನಿ. ಆ ಪ್ಯಾಕೆಟಲ್ಲಿ ಕೊಟ್ಟಿರ್ತಾರಲ್ವಾ, ನೋಡ್ರಿ, ಒಂದು ನಿಮಗೆ ನಂಬರ್ ನೀಟಾಗಿ ಕಾಣಿಸ್ತಾ ಇಲ್ಲ, ಎಲ್ಲ ನೋಡಿರ್ತೀರ ಅಂತ ಭಾವಿಸ್ತೀನಿ.
ಬೆಳಕಿಗೆ ಕಾಣಿಸ್ತಾ ಇಲ್ಲ, ತೋರ್ಸೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಉಲ್ಟಾ ಕಾಣತ್ತೆ ಅಕ್ಷರ. 100 ಅಂತ ಜಾಮೂನ್ ಅಂತ ಇದೆ ಇದರಲ್ಲಿ. ನಾನು ಅದಕ್ಕೆ ನಿಮಗೆ ತೋರ್ಸೋಕ್ಕೋಸ್ಕರ ನೋಡಿ 10, 20, 30, 40, 50 ಆಗಿದೆ. ಕರೆಕ್ಟಾಗಿ 50 ಆಗಿದೆ. ಇನ್ನು ಸ್ವಲ್ಪ ಹಿಟ್ಟು ಮಿಕ್ಕಿದೆ, ತೋರಿಸ್ತೀನಿ ತಾಳಿ ನಿಮಗೆ. ಐದೈದನ್ನು ಇಟ್ಟಿದ್ದೀನಿ ಸಪ್ರೇಟಾಗಿ ನಿಮಗೆ ಗೊತ್ತಾಗಲಿ ಅಂತ. ನೋಡಿ, ಅಷ್ಟು ಹಿಟ್ಟು ಮಿಕ್ಕಿದೆ. ನಾನು ಅರ್ಧ ಮಾಡಿದ್ನಲ್ಲ ಪ್ಯಾಕೆಟ್, ಹಾಗಾಗಿ 100 ಜಾಮೂನ್ ಆಗುತ್ತೆ ಫ್ರೆಂಡ್ಸ್ ಒಂದು ಪ್ಯಾಕೆಟಲ್ಲಿ ಕರೆಕ್ಟಾಗಿ ಮೀಡಿಯಮ್ ಸೈಜಿಂದು. ನೋಡಿ, ನಾನು ಒಂದು ಲೋಟ ನೀರು ತೊಗೊಂಡಿದ್ನಲ್ವಾ, ಬರೀ ಅರ್ಧ ಲೋಟ ನೀರು ಖರ್ಚಾಗಿದೆ ಜಾಮೂನ್ ಹಿಟ್ಟು ಕಲಸೋದಕ್ಕೆ. ಮೀಡಿಯಮ್ ಲೋಟ ಅದು. ಇವಾಗ ನೋಡಿ, ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಅರ್ಧ ಉಂಡೆ ಮಾಡಾದಮೇಲೆ ನಾನು ಎಣ್ಣೆ ಕಾಯಕ್ಕಿಟ್ಟೆ. ಪುಟಾಣಿ ಬಾಣಲೀಲಿ ಒಂದು 8-8 ಜಾಮೂನನ್ನು ಒಟ್ಟಿಗೆ ಕರ್ಕೋಬೋದು. ನೋಡಿ, ಎಣ್ಣೆ ಬಿಸಿಯಾಗಿದೆಯಾ ಅಂತ ಟೆಸ್ಟ್ ಮಾಡೋಣ. ಕಾದಿದೆ ಇವಾಗ. ನೋಡಿ, ನಾನು ಜಾಮೂನನ್ನು ಹಾಕೋತಾ ಇದ್ದೀನಿ. ಅಂದರೆ ತುಂಬ ಉರಿ ಹಿಡ್ಕೊಂಡು ಜಾಮೂನನ್ನು ಕರಿಬಾರ್ದು, ಒಂದೇ ಸರಿಗೆ ಬ್ಲ್ಯಾಕ್ ಆಗಿ ಬ್ರೌನ್ ಆಗಿಬಿಡುತ್ತೆ. ಸ್ವಲ್ಪ ಮೀಡಿಯಮ್ ಸಿಮ್ಮಲ್ಲೇ ಇರಬೇಕು. ಸ್ಟೀಲ್ ಬಾಣಲಿ ಇಟ್ಟರಂತೂ ಸಿಮ್ಮಲ್ಲೇ ಇಟ್ಟು ಕರಿಬೇಕು, ಅದು ಹೀಟ್ ಜಾಸ್ತಿ ಇರುತ್ತೆ. ಇವಾಗ ಜಾಮೂನ್ ರೆಡಿ ಆಗ್ತಾಯಿದೆ. ವಿಡಿಯೋ ಯಾಕೆ ಲಾಂಗ್ ಆಗಿದೆ ಅಂದರೆ, ನಾನು ಚಾನಲಿಂದು ಸಬ್ಸ್ಕ್ರೈಬ್ ಆಗಿ ಅಂತ ಒಂದು ಹಾಕಿದ್ದೀನಿ. ಒಂದು 10 ನಿಮಿಷದಲ್ಲಿ ಪಕ್ಕಾ ಮಾಡ್ಬೋದು ಜಾಮೂನು ಫ್ರೆಂಡ್ಸ್. ಒಂದು 10-15 ನಿಮಿಷದಲ್ಲಿ ಜಾಮೂನ್ ರೆಡಿ ಆಗಿಬಿಡುತ್ತೆ. ನಾನು ನೀಟಾಗಿ ನಿಮ್ಮ ಪ್ರೊಸೀಜರ್ ಪ್ರಕಾರ ತೋರಿಸ್ಬೇಕು ಅಂತ ತೋರಿಸ್ತಾ ಇದ್ದೀನಿ, ಹಾಗಾಗಿ ಸ್ವಲ್ಪ ವಿಡಿಯೋ ಲಾಂಗ್ ಆಗಿದೆ ಫ್ರೆಂಡ್ಸ್. ಈಗ ಜಾಮೂನನ್ನು ಕರ್ಕೋತಾ ಇದ್ದೀವಿ. ನೋಡಿ, ಈ ರೀತಿ ಲೈಟಾಗಿ ಬ್ರೌನ್ ಆಗಿ ಆಮೇಲೆ ಡಾರ್ಕ್ ಆಗಬೇಕು, ಡಾರ್ಕ್ ಬ್ರೌನ್ ಆಗಬೇಕು. ಆ ನಂತರ ತೆಗಿಬೇಕು. ಆ ಕಲಿಸ್ಕೊಂಡಿದ್ನಲ್ಲ ಅದೇ ಬೌಲಿಗೆ ನಾನು ಅದು ಡಂಪ್ ಮಾಡ್ಕೊತಾ ಇದ್ದೀನಿ ಜಾಮೂನನ್ನು. ನೋಡಿ, ಇನ್ನೊಮ್ಮೆ ಹಾಕ್ತಾಯಿದ್ದೀನಿ. ಅಷ್ಟು ಆಗೋ ತನಕ ತೋರಿಸಲ್ಲ, 2 ಟೈಮ್ಸ್ ತೋರಿಸಿದ್ದೀನಿ ನಿಮಗೆ ನಾನು. ಈ ಥರ ಲೈಟ್ ಬ್ರೌನ್ ಆಗಬೇಕು. ಅದಾದ ನಂತರ ಬ್ರೌನ್ ಶೇಪಿಗೆ ಬರ್ತಾ ಹೋಗಬೇಕು. ಉರಿ ಒಂದೇ ಸರಿ ಜಾಸ್ತಿ ಇಟ್ವಿ ಅಂದರೆ ಜಾಮೂನ್ ಏನಾಗುತ್ತೆ, ಒಂದು ಸರಿ ಬ್ಲ್ಯಾಕ್ ಆಗಿಬಿಡುತ್ತೆ, ಒಳಗಡೆ ನೀಟಾಗಿ ಕರಿಯಲ್ಲ ಆದ ಕಾರಣದಿಂದ. ನೀವು ನನ್ನ ಯೂಟ್ಯೂಬ್ ಚಾನಲಲ್ಲಿ ಈ ವಿಡಿಯೋವನ್ನು ನೋಡಿ ಮಾಡಿದ್ರೆ ಚೆನ್ನಾಗಿ ಬಂತ ಅಂತ ಒಂದು ಕಮೆಂಟ್ ಹಾಕಿ. ನೋಡಿ, ಅಷ್ಟು ಜಾಮೂನನ್ನು ನಾನು ಕರೆದು ಎತ್ತಿಟ್ಕೊಂಡಿದ್ದೀನಿ. ಪಾಕ ಕಾಯಿಸ್ಕೊಂಡು ಪಕ್ಕಕ್ಕೆ ಇಟ್ಕೊಂಡಿದ್ದೆ, ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಪಾಕ ಕಾದಿದೆ. ಇವಾಗ ನಾನು ಏಲಕ್ಕಿ ಕುಟ್ಟಾಕಲ್ಲ, ಏಲಕ್ಕಿ ಬಿಚ್ಚಿ ಸಿಪ್ಪೆ ಬಿಚ್ಚಿ ಹಂಗೆ ಸಿಪ್ಪೆ ಸಮೇತ ಹಾಕ್ಬಿಟ್ಟಿರ್ತೀನಿ, ಫ್ಲೇವರ್ ಬಂದರೆ ಸಾಕು ಅಂತ. ನೋಡಿ, ಇವಾಗ ಹಾಕ್ಕೋತಾ ಇದ್ದೀನಿ ನಾನು. ಲಾಸ್ಟು ಬಾಣಲೀಲಿ ಕರಿತಿದ್ದಾವೆ, ಇನ್ನು ಉಳಿದಿದ್ದೆಲ್ಲ ಒಟ್ಟಿಗೆ ಹಾಕ್ಕೊಂಡೆ ನಾನು. ಪಾಕ ಕಡಿಮೆ ಮಾಡ್ಕೊಂಡಿರ್ತೀನಲ್ವ ನಾನು, ಆದ್ದರಿಂದ ನಾನೇನು ಮಾಡ್ತೀನಿ, ಒಟ್ಟಿಗೆ ಹಾಕ್ತೀನಿ. ಕರೆದ ತಕ್ಷಣ ಎತ್ತಿ ಎತ್ತಿ ಪಾಕಕ್ಕೆ ಹಾಕಲ್ಲ.
ಒಂದು ಬೌಲಲ್ಲಿ ಎತ್ತಿಟ್ಕೊಂಡು ಆನಂತರ ಹಾಕ್ತೀನಿ. ಸ್ಪೂನನ್ನು ಅದ್ದಬಾರ್ದು ಈ ರೀತಿಯಾಗಿ. ನಾನು ಸ್ಟಾರ್ಟಿಂಗ್ ಹಾಕಿದ ತಕ್ಷಣ ಸ್ವಲ್ಪ ಅದನ್ನು ಮುಳುಗಿಸ್ತಾ ಇದ್ದೀನಿ. ನಾನು ಪಾಕ ಜಾಸ್ತಿ ಮಾಡಿರಲ್ವಲ್ಲ, ಆದ ಕಾರಣದಿಂದ. ನೋಡಿ ಫ್ರೆಂಡ್ಸ್, ಎಲ್ಲ ಎಳ್ಕೊಂಡಿದೆ ನೀಟಾಗಿ. ಒಂದು 10 ಮಿನಿಟ್ಸ್ ಬಿಟ್ಟರೆ ಸಾಕು, ನೀಟಾಗಿ ಈ ರೀತಿ ಜಾಮೂನ್ ಪಾಕವನ್ನೆಲ್ಲ ಎಳ್ಕೊಂಡಿರುತ್ತೆ. ಆದರೂ ಸ್ವಲ್ಪ ಪಾಕ ಇದೆ ನೋಡಿ ಫ್ರೆಂಡ್ಸ್, ಸಾಕು ಇಷ್ಟಿದ್ರೆ ನಮಗೆ. ಜಾಸ್ತಿ ಪಾಕ ಬೇಕು ಅಂತಂದರೆ ಇನ್ನು ಅರ್ಧ ಲೋಟ ನೀರನ್ನು ಹಾಕ್ಕೊಂಡು ಇನ್ನು ಅರ್ಧ ಲೋಟ ಸಕ್ಕರೆಯನ್ನು ಹಾಕ್ಕೋಬೇಕು. ಇದೇ ಸಿಕ್ಕಾಪಟ್ಟೆ ಸ್ವೀಟ್ ಇರುತ್ತೆ ಫ್ರೆಂಡ್ಸ್. ಇವಾಗ ಜಾಸ್ತಿ ಯಾರು ಸ್ವೀಟ್ ತಿನ್ನೋಕ್ಕೆ ಲೈಕ್ ಮಾಡಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಜಾಮೂನ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳ್ಬಿಟ್ಟು ಪಾತ್ರೆಯಲ್ಲೇ ತೋರಿಸ್ತಾ ಇದ್ದೀನಿ. ನಾನು ಮತ್ತೆ ಬೌಲಿಗೆ ಡಂಪ್ ಮಾಡ್ಕೊಂಡಿಲ್ಲ, ಯಾಕಂದರೆ ಅದು ಇನ್ನೂ ಬಿಸಿ ಬಿಸಿ ಇದೆ, ಬೆಚ್ಚಗಿದೆ. ಹಾಗಾಗಿ ನೋಡಿ ಕೈಯಲ್ಲಿ ಮುಟ್ಟಿ ತೋರಿಸ್ತೀನಿ ನಿಮಗೆ, ಪಾಕ ಎಳ್ಕೊಂಡಿರುತ್ತೆ ಅದೆಲ್ಲ. ನೋಡಿ ಸಾಫ್ಟಾಗಿದೆ ಅದು. ಇನ್ನೂ ಸ್ವಲ್ಪ ಹೀಗೆ ಅಲ್ಲಾಡಿಸಿ ಪಾಕ ಮೇಲೆ ಬರಂಗೆ ಮಾಡಿದ್ರೆ ಚೆನ್ನಾಗಾಗುತ್ತೆ.